Kantara chapter 1 cinema ಬಿಡುಗಡೆಗೊಂಡಿತ್ತು. ಬೆಳಗ್ಗೆ 6:30ಗೆ ಫ್ಯಾನ್ ಶೋ ಇತ್ತು ಮಾಲೂರಿನಲ್ಲಿ ಶ್ರೀ ಬಾಲಾಜಿ ಚಿತ್ರಮಂದಿರದಲ್ಲಿ. ಶೋ ಹೇಗಿತ್ತು ಅಂತ ಪ್ರೇಕ್ಷಕರ ವಿಚಾರಿಸೋಣ. ರಿವ್ಯೂ ನಿಮ್ ಮುಂದೆ ಇಡ್ತಾ ಇದೀನಿ, ನೋಡಿ ಎಂಜಾಯ್ ಮಾಡಿ. ಕಾಂತಾರ 1 rishabshetty ನಟಿಸಿರ್ತಕ್ಕಂಥ ಸಿನಿಮಾ ಕಾಂತಾರ 1 ನೋಡಿ. ಸಿನಿಮಾ ಪರವಾಗಿತ್ತು, ಪರವಾಗಿತ್ತು ಸಿನಿಮಾ ಪರವಾಗಿತ್ತು. ಬ್ರದರ್ ಹೇಗಿದೆ? ಸಿನಿಮಾ ಹೇಳಿ. ಬ್ರದರ್ ಹೇಗಿತ್ತು?
ಪಾರ್ಟ್ 1 ಚೆನ್ನಾಗಿದೆ, ಪಾರ್ಟ್ 2 ಬಂದ್ರೆ ಇನ್ನೂ ಸೂಪರ್ ಆಗಿದೆ.
ಪರವಾಗಿತ್ತು ಸಿನಿಮಾ.
ಸೂಪರ್
ಪರವಾಗಿತ್ತು ಸಿನಿಮಾ.
ಸೂಪರ್ ಸೂಪರ್. ನಾವು ದರ್ಶನ್ ಅಭಿಮಾನಿಗಳು, ಚೆನ್ನಾಗಿದೆ. ಕನ್ನಡ ಮೂವಿ ನೋಡ್ಬೋದು.
ಪರವಾಗಿತ್ತು.
ಕನ್ನಡ ಸಪೋರ್ಟ್ ಮಾಡೋರೆಲ್ಲ, ಎಲ್ಲಾರು ಕನ್ನಡ ಸಪೋರ್ಟ್ ಮಾಡ್ರಿ. ನಾವು ದರ್ಶನ್ ಅಭಿಮಾನಿ.
ಬ್ರೋ, ಸಿನಿಮಾ ಹೇಗಿದೆ? ಒಂದು ರಿವ್ಯೂ ಕೊಡಿ. ರಿವ್ಯೂ ಕೊಡಿ ಬ್ರೋ. ಸಿನಿಮಾ ಒಂದು ರಿವ್ಯೂ.
ಬೇರೆ ಲೆವೆಲ್ ಆಗಿದೆ ಸಿನಿಮಾ. ಸೂಪರ್ ಹಿಟ್. ಇಂಥ ಸಿನಿಮಾ ನೋಡಕ್ ಆಗಲ್ಲ. ಎಲ್ಲ ಸೂಪರ್.
ಪರವಾಗಿಲ್ಲ ಸಿನಿಮಾ. ಸೂಪರ್. ಪ್ರಧಾನ ರಿವ್ಯೂ ಕೊಡಿ, ಸಿನಿಮಾ ಹೇಗಿತ್ತು?
ಸೂಪರ್ ಸೂಪರ್ ಚೆನ್ನಾಗಿದೆ. ಸೂಪರ್ ಆಗಿದೆ.
ಪರವಾಗಿಲ್ಲ ಸಿನಿಮಾ.
ಚೆನ್ನಾಗಿದೆ.
ಬ್ರದರ್ ಹೇಗೆ ಸಿನಿಮಾ ಒಂದು ರಿವ್ಯೂ ಕೊಡಿ.
ಹೂವ ತಗೊಳ್ಳಲ್ಲ.
ಸೂಪರ್ ಆಗಿದೆ cinema.
ಹೇಗಿತ್ತು bro?
Super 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 super
super
Super.
super movie. ಎಲ್ಲ ಬಂದು ನೋಡ್ಬೇಕು.
ಸೂಪರ್.
ಕನ್ನಡದಲ್ಲಿ ಒಂದು ಅತ್ಯದ್ಭುತ ಕಾವ್ಯ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಕಥೆನೂ ಅಷ್ಟೇ. ಇನ್ನೊಂದು ಪಾರ್ಟ್ 3 ಅಂತ ಇನ್ನೊಂದು ಕೂಡ ಬರೋ ಸಾಧ್ಯತೆಗಳಿದ್ದಾವೆ. ನೋಡಿದ್ರೆ ಎಲ್ರಿಗೂ ಬಂದು ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರವನ್ನು ನೋಡಿ ಚಿತ್ರವನ್ನು ಜೈ ಕರ್ನಾಟಕ.
ಸರಿ ಸಿನಿಮಾ.
ಚೆನ್ನಾಗಿದೆ. ಹಾರರ್ ಮೂವಿ ಪ್ಲಸ್ ಇಂಗ್ಲಿಷ್ ಮೂವಿ ನೋಡ್ದಾಗ.
ಬ್ರದರ್ ಹೇಗೆ ಸಿನಿಮಾ ಒಂದು ರಿವ್ಯೂ ಕೊಡಿ.
ಸೂಪರ್ ಆಗಿದೆ. ಬೆಂಕಿ ಬೆಂಕಿ ದೈವ ದರ್ಶನ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್. ಹೇಗೆ ಸಿನಿಮಾ?
ಚೆನ್ನಾಗಿದೆ.
ಹೇಗಿತ್ತು ರಿವ್ಯೂ ಕೊಡಿ.
ರಿಪೀಟ್ ಮಾಡೋಗಲ್ಲ ರೀ.
ಸೂಪರ್ ಅಣ್ಣ. ಬ್ರದರ್ ಹೇಗೆ ಸಿನಿಮಾ ಒಂದು ರಿವ್ಯೂ ಕೊಡಿ. ಬ್ರದರ್ ಹೇಗೆ ರಿವ್ಯೂ ಕೊಡಿ.
ಏನ್ ಚೆನ್ನಾಗಿತ್ತು?
ವೈಟಿಂಗಾ? ಓಕೆ. ಸೂಪರ್.
ತುಂಬಾ ಚೆನ್ನಾಗಿದೆ.
1 ಗಿಂತ 2 ಭಯಂಕರ. ಕ್ಲೈಮ್ಯಾಕ್ಸ್
ಸಖತ್ತಾಗಿದೆ ಬ್ರೋ,
ಸಖತ್ತಾಗಿತ್ತು.
ನಮ್ಮ ಕನ್ನಡ ಸಿನಿಮಾದ ಕನ್ನಡ ಚಿತ್ರದ ನೆಲದ ಮಣ್ಣನ್ನು ಇಡೀ ಭಾರತೀಯ ಚಿತ್ರರಂಗಕ್ಕೆ ತೋರ್ಸ್ಕೊಟ್ಟಿದ್ದಾರೆ rishabshetty ಅವರು. ನಿಜಕ್ಕೂ ಖುಷಿ ಕೊಡುವಂತ ವಿಚಾರ. ಈ ಸಿನಿಮಾ kantara chapter 1 ಏನಿದೆ, ಸಾಕಷ್ಟು ಕುತೂಹಲಕಾರಿ ಸಂಗತಿಗಳನ್ನ ಇಟ್ಕೊಂಡಿದೆ. ಹಂಗಾಗಿ ಇದ್ರ ಜೊತೆಲಿ ನಮ್ಮ ಜೂನಿಯರ್ NTR ಕೂಡ ಅವರು ಲಾಸ್ಟ್ ಹೈದರಾಬಾದ್ ಅಲ್ಲಿ ಕೂಡ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಮಾಲೂರು ಎಂಟೈರ್ ಫ್ಯಾನ್ಸ್ ಕಡೆಯಿಂದ ಕೂಡ ಇವ್ರಿಗೆ ನಮ್ ಸಪೋರ್ಟ್ ಇರುತ್ತೆ. ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗುತ್ತೆ ಖಂಡಿತ ನಿರೀಕ್ಷೆ ಇದೆ. ಚಾಪ್ಟರ್ ನಾವು ಕಾಂತಾರ ಭಾಗ 1 ನೋಡಿದ್ವಿ. ಈಗ ಚಾಪ್ಟರ್ 1 ಅಲ್ಲಿ ತುಂಬಾ ಏನಪ್ಪ, ನಮ್ಮ ಕನ್ನಡದ ಮಣ್ಣಿನ ಸೊಗಡನ್ನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. rishabshetty ಅವರಿಗೆ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ ಚಾಪ್ಟರ್ 2 ಬರುತ್ತೆ, ಅದ್ರಲ್ಲಿ ಏನ್ ಇಟ್ಟಿದ್ದಾನೆ ಗೊತ್ತಿಲ್ಲ. ನನ್ಗಂತೂ ತುಂಬಾ ಖುಷಿ ಕೊಡ್ತು. ತುಂಬಾ ಸಿನಿಮಾ ತುಂಬಾ ನಮ್ಗೆ ಒಂಥರ ಹೃದಯಕ್ಕೆ ನಾಡ್ದು. ನಮ್ಮ ಹುಡ್ಗ ಹೇಳ್ತಾ ಇದ್ದ, ಸಿನಿಮಾ ನೋಡ್ಬೇಕು, ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಕೈ ಮುಗಿಬೇಕು ಅಂತ. ಅಂದ್ರೆ ಅಲ್ಲಿ ಆ ತರ ಫೀಲ್ ತುಂಬಿಕೊಡುತ್ತೆ, ಕೈ ಮುಗಿಬೇಕು, ಅದರ ದೈವ ಸ್ವರೂಪಿ ನಮ್ಮಲ್ಲಿ ತುಂಬ್ಕೊಂಡ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ನಮ್ಮ ಹುಡುಗ ಹೇಳ್ದ. ಹಂಗಾಗಿ ನಮಗೂ ಕೂಡ ಸಿನಿಮಾ ನೋಡ್ತಾ ನೋಡ್ತಾ ಅನಿಸ್ತು ತುಂಬಾ ಚೆನ್ನಾಗಿದೆ. ನಮ್ ಕನ್ನಡ ಚಿತ್ರ ಭಾರತದ ಚಿತ್ರರಂಗದಲ್ಲಿ ಬೆಳೀತಿದೆ ಅಂದ್ರೆ ನಮ್ಗೆ ಖುಷಿ ಕೊಡುವಂತ ವಿಚಾರ. ಒಳ್ಳೇದಾಗ್ಲಿ ಸಿನಿಮಾಕ್ಕೆ, ಆಲ್ the best ಹೇಳ್ತೇನೆ.
ತುಂಬಾ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ರಾತ್ರಿಯಿಂದ ನಿದ್ದೆ ಇಲ್ಲ, ನನ್ ಮಗ ಬೇರೆ ನಿದ್ದೆ ಮಾಡಿಲ್ಲ. ನೋಡ್ಲೇಬೇಕು ಸಿನಿಮಾ, ನಮ್ ಟಿಕೆಟ್ ಬುಕ್ ಮಾಡಿ ರೆಡಿ ಅಂತ ಹೇಳಿ ಅವನು ಕರ್ಕೊಂಡ್ ಬಂದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡ್ತೀವಿ. ಒಂದು ಒಂದು ದೈವ ಶಕ್ತಿ ಅಂದ್ರೆ ಏನೋ ಅನ್ನೋದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ದೇವರು ಇಲ್ಲೋ ಹಿಂದೆ ಅಂತ ಹೇಳೋದ್ರಿಗೆ ಈ ಸಿನಿಮಾ ಬಂದು ನೋಡಿದ್ರೆ ದೇವರು ದೇವಸ್ಥಾನನೇ ಸಿನಿಮಾದಲ್ಲಿದೆ. ತುಂಬಾ ಚೆನ್ನಾಗಿದೆ, ರೋಮಾಂಚನಕಾರಿಯಾಗಿದೆ. ತುಂಬಾ ಫೈಟ್ಸ್ ಅದರಲ್ಲಿ ಫೈಟ್ಸ್ ಆಗಿರ್ಬೋದು, ತುಂಬಾ ದೈವಶಕ್ತಿ ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ. ಎಲ್ಲರೂ ಬಂದು ನೋಡ್ರಿ, ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡುವಂತ ಸಿನಿಮಾ ಇದು. ನಾವು ಇನ್ನೊಂದ್ ಬಾರಿ ಭಾನುವಾರ ಬರ್ತೇವೆ, ಭಾನುವಾರ ಬರ್ಬೇಕಂತಿದೀವಿ.